ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ವಿಷ್ಣುರೂಪಾಯ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸ್ನೇಹಿತರೆ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ತುಂಬ ಉಪಯುಕ್ತಕರವಾಗಿರ್ತಕ್ಕಂತಹ ಮಾಹಿತಿ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಈ ಒಂದು GURU CHANDALA YOGA ಅಂತಂದರೆ ಏನು, ಗುರುವಿನ ಲಕ್ಷಣ ಮತ್ತು ರಾಹುವಿನ ಲಕ್ಷಣ ಏನು, ಮತ್ತು ಯಾವ ರಾಶಿಯಲ್ಲಿದ್ದಾಗ ಯಾರಿಗೆ ಎಷ್ಟು ಎಷ್ಟು ಫಲ ಕೊಡ್ತಾ ಹೋಗುತ್ತೆ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ನೋಡಿ, ಯಾವಾಗ ಗುರು ಮತ್ತು ರಾಹು ಒಂದೇ ರಾಶಿಯಲ್ಲಿ ಇದ್ದಾಗ, ಯಾವುದೇ ಒಂದು ವ್ಯಕ್ತಿಯ ಜಾತಕದಲ್ಲಿ ಗುರು ಮತ್ತು ರಾಹು ಒಂದೇ ರಾಶಿಯಲ್ಲಿ ಇದ್ದಾಗ ಅದನ್ನು GURU CHANDALA YOGA ಅಂತ ನಾವು ಕರಿತೀವಿ. ಆದರೆ ಈ ಒಂದು ಗುರು ಮತ್ತು ರಾಹು ಒಂದೇ ರಾಶಿಯಲ್ಲಿದ್ದಾಗ ಅದರ ಒಂದು ಡಿಗ್ರಿ ಅಂತರ, ಗುರುವಿನಿಂದ ರಾಹು ಎಷ್ಟು ದೂರ ಇದ್ದಾರೆ ಅನ್ನೋದ್ರ ಮೇಲೆ ಈ ಒಂದು ಯೋಗ ಅಂತಕ್ಕಂಥದ್ದು ಫಲಿತಾಂಶಗಳನ್ನು ಕೊಡ್ತಾ ಹೋಗುತ್ತೆ. ಇದು ಯೋಗನ ದೋಷನ, ಇದು ಲಾಸ್ಟಿಗೆ ನಾನು ಹೇಳ್ತಾ ಹೋಗ್ತೀನಿ. ಇಲ್ಲಿ ನೋಡಿ, ಗುರು ಮತ್ತು ರಾಹುವಿನ ಅಂತರ 6ರಿಂದ 8 ಡಿಗ್ರಿಯಲ್ಲಿದ್ದಾಗ, ನಾನು ಆಗಲೇ ಹೇಳಿದ್ದೀನಿ, ಒಂದು ರಾಶಿಯಲ್ಲಿ 30 ಡಿಗ್ರಿ ಇರುತ್ತೆ. ಈ 30 ಡಿಗ್ರಿಯಲ್ಲಿದ್ದಾಗ ಸಪೋಸ್ ಗುರು ಬಂದ್ಬಿಟ್ಟು 20 ಡಿಗ್ರಿಯಲ್ಲಿದ್ದು ರಾಹು 16 ಡಿಗ್ರಿಯಲ್ಲಿದ್ದಾಗ ಇದನ್ನು ಪೂರ್ತಿ ಪ್ರಮಾಣದ GURU CHANDALA YOGA ಅಂತ ನಾವು ಕರಿತೀವಿ. ಸೊ ಗುರು ಅಂತಂದ್ರೆ ಏನು, ಫಸ್ಟ್ ಗುರುವಿನ ಲಕ್ಷಣಗಳು ಹೇಗಿರುತ್ತೆ ಅಂತ ನಾನು ಹೇಳ್ತಾ ಹೋಗ್ತೀನಿ. ನೋಡಿ ಸ್ನೇಹಿತರೆ, ಈ ಒಂದು ಗುರು ಮತ್ತೆ ರಾಹುವಿನ ಏನು ಚಂಡಾಲ ದೋಷ, ಇದು ಈ ಎಲ್ಲ ವ್ಯಕ್ತಿಗಳಿಗೂ ಇದೇ ಥರ ಇರುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಮೊದಲು ನಾನು ನಿಮಗೆ ಗುರು ಮತ್ತು ರಾಹು ಒಂದೇ ರಾಶಿಯಲ್ಲಿದ್ದಾಗ, ಅಂದರೆ ಗುರು ಲಕ್ಷಣಗಳೇನು, ರಾಹು ಲಕ್ಷಣಗಳೇನು ಅಂತ ನಮಗೆ ಗೊತ್ತಾಯಿತು ಅಂದರೆ ನಮ್ಮ ಜಾತಕದಲ್ಲಿ ಇರ್ತಕ್ಕಂತಹ ಒಂದು ಸ್ಥಿತಿ ಯಾವ ಥರ ಇದೆ ಅದರ ಮೇಲೆ ನಮಗೆ ರಿಸಲ್ಟ್ ಗೊತ್ತಾಗುತ್ತೆ ಅನ್ನೋ ಒಂದು ಮಾಹಿತಿ ನಿಮಗೆ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಅಂದರೆ ಈ ಎಲ್ಲ ವ್ಯಕ್ತಿಗಳಿಗೂ ಇದೇ ಥರ ಇರುತ್ತೆ ಅಂತ ಮಾತ್ರ ತಿಳ್ಕೊಳ್ಳೋದಕ್ಕೆ ಹೋಗಬೇಡಿ. ಗುರು ಅಂತಂದರೆ ಏನು, ಮಾರ್ಗದರ್ಶನ ಕೊಡ್ತಕ್ಕಂತಹ ಗ್ರಹ ಆಗಿರುತ್ತೆ. ಅಂದರೆ ಟೀಚರ್, ಅಧ್ಯಾಪಕ, ಅಂದರೆ ಉಪಾಧ್ಯಾಯ. ಸೊ ಇಲ್ಲಿ ಏನಾಗುತ್ತೆ ಅಂತಂದರೆ, ಗುರು ಅಂತಂದರೆ ಮತ್ತೆ ಸಂತಾನಕಾರಕ ಆಗ್ತಾರೆ. ಆ್ಯಸ್ ಎ ಟೀಚರ್ ಸಂತಾನಕಾರಕ, ಧನಕಾರಕ ಅಂತಲೂ ಕರಿತೀವಿ. ಮತ್ತು ಆಧ್ಯಾತ್ಮಿಕ ಅಂದರೆ ಸ್ಪಿರಿಚುವಲ್ ನಾಲೆಡ್ಜ್ನ ಹೊಂದಿರತಕ್ಕಂತಹ ಒಂದು ಯಾವುದೇ ಒಂದು ಜಾತಕದಲ್ಲಿ ಗುರು ಚೆನ್ನಾಗಿತ್ತು ಅಂದರೆ ಸ್ಪಿರಿಚುವಲ್ ನಾಲೆಡ್ಜ್ ತುಂಬ ಚೆನ್ನಾಗಿರುತ್ತೆ ಅವ್ರಿಗೆ. ಅಂದರೆ ಆಧ್ಯಾತ್ಮಿಕ ಒಂದು ಪ್ರವೃತ್ತಿ ಹೆಚ್ಚಾಗಿ ಇರುತ್ತೆ. ಸೊ ಅಂದರೆ ಗುರು ಅಂತಂದರೆ ಒಂದು ಮಾರ್ಗದರ್ಶನ ಕೊಡ್ತಕ್ಕಂತಹ ಗ್ರಹ. ಗುರು ಗ್ರಹ ಸಾತ್ವಿಕ ಗ್ರಹ ಆಗಿರುತ್ತೆ. ಬಟ್ ಆದರೆ ರಾಹು ತಾಮಸಿಕ ಗ್ರಹ. ರಾಹು ಅಂತಂದರೆ ದುರಾಸೆ ಜಾಸ್ತಿ, ಅತಿಯಾದ ಬಯಕೆ, ಇನ್ನೂ ಬೇಕು, ನನಗೆ ಇನ್ನೂ ಬೇಕು, ಮತ್ತು ತಿಳ್ಕೋಬೇಕು, ಅದನ್ನು ಹೇಗಾದ್ರೂ ಮಾಡಿ ತಿಳ್ಕೋಬೇಕು, ರಿಸರ್ಚ್ ಮಾಡಬೇಕು ಅಂತಕ್ಕಂತಹ ಮನೋಭಾವ ರಾಹು ಅಲ್ಲಿ ಇರುತ್ತೆ. ಅಂದರೆ ರಾಹು ಅಂದರೆ ಇಲ್ಲೇನಾಗುತ್ತೆ, ದುರಾಸೆ ಗ್ರಹ, ತಾಮಸಿಕ ಗ್ರಹ ಅಂತ ನಾವು ಕರಿತೀವಿ. ಇಲ್ಲಿ ಗುರು ಮತ್ತು ರಾಹುವಿನ ಸ್ವಭಾವ ಮಾತ್ರ ನಾನು ಹೇಳ್ತಾ ಇದ್ದೀನಿ. ಅಂದರೆ ಮನುಷ್ಯನ ಸ್ವಭಾವ ಇದೇ ಥರ ಇರುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ನೋಡಿ, ಗುರು ರಾಹುವಿನ ಸ್ವಭಾವವನ್ನು ಅರ್ಥ ಮಾಡಿಕೊಂಡ್ರೆ ಜೀವನದಲ್ಲಿ ನಮಗೆ, ನಮ್ಮ ಜೀವನದಲ್ಲಿ, ನಮ್ಮ ಜಾತಕ ಚಕ್ರದಲ್ಲಿ ಅವರಿಬ್ಬರು ಯಾವ ಥರ ಇರ್ತಾರೆ, ಅದ್ರ ಮೇಲೆ ಪರಿಣಾಮ ಯಾವ ಥರ ಇರುತ್ತೆ ನಮ್ಮ ಜೀವನದಲ್ಲಿ ಅಂತ ನಾವು ಗೊತ್ತಾಗುತ್ತೆ. ನೋಡಿ, ಒಂದು ಎಕ್ಸಾಂಪಲ್ ಕೊಡ್ತೀನಿ. ಈಗ ಒಬ್ಬ ವ್ಯಕ್ತಿ ಇರ್ತಾರೆ, ಆ ವ್ಯಕ್ತಿಗೆ ಒಂದು ಟ್ರೈನ್ ಡ್ರೈವಿಂಗ್ ಮಾಡು ಅಥವಾ ಏರೋಪ್ಲೇನ್ ಕೊಟ್ಬಿಟ್ಟು ಡ್ರೈವ್ ಮಾಡು ಅಂತಂದರೆ ಆ ಒಂದು ವ್ಯಕ್ತಿಯ ಮನಸ್ಸಿನಲ್ಲಿ ಗುರುಗ್ರಹ ಯಾವ ಥರ ಯೋಚನೆ ಮಾಡೋ ಥರ ಅವ್ರಿಗೆ ಪ್ರೇರೇಪಣೆ ಕೊಡ್ತಾರೆ ಅಂತಂದರೆ, ನನಗೆ ಈ ಒಂದು ಟ್ರೈನ್ ಅಥವಾ ಈ ಒಂದು ಏರೋಪ್ಲೇನ್ ಡ್ರೈವ್ ಮಾಡೋಕ್ಕಾಗುತ್ತಾ, ಅಂದರೆ ಆ ಡ್ರೈವಿಂಗ್ ಮಾಡೋಕ್ಕಾಗುತ್ತಾ, ಅಲ್ಲಿ ಯಾರಾದರೂ ನನಗೆ ಗೈಡೆನ್ಸ್ ಕೊಡೋದಕ್ಕೆ ಇರ್ತಾರಾ, ಸೊ ಅಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗಿಬಿಟ್ರೆ, ಸೊ ಏನಾದರೂ ಸಮಸ್ಯೆ ಬಂದುಬಿಟ್ರೆ, ಸೊ ಈ ತರಹದ ಒಂದು ಪ್ರಶ್ನೆ ಗುರುಗ್ರಹ ಯೋಚನೆ ಮಾಡೋ ಥರ ಬರುತ್ತೆ. ಅದೇ ಒಂದು ರಾಹು ಅಂದರೆ ಅದೇ ಒಂದು ವ್ಯಕ್ತಿಗೆ ಡ್ರೈವ್ ಮಾಡು ಅಂದರೆ ಏರೋಪ್ಲೇನ್ ಡ್ರೈವ್ ಮಾಡು ಅಥವಾ ಟ್ರೈನ್ ಡ್ರೈವಿಂಗ್ ಮಾಡು ಅಂತಂದು ಏನಾದರೂ ಹೇಳಿದಾಗ ರಾಹು ಯಾವ ಥರ ಯೋಚನೆ ಮಾಡೋ ಥರ ಮಾಡ್ತಾನೆ ಅಂತಂದರೆ, ಆಯಿತು ಡ್ರೈವ್ ಮಾಡ್ಬಿಡೋಣ, ಏನಾಗುತ್ತೆ, ಕೆಳಗಡೆ ಬಿದ್ದರೆ ಏನಾಗೋದಿಲ್ವಲ್ಲ, ಏನು ಕಾಲು ಕೈ ಮುರಿದೋಗ್ಬಿಡುತ್ತೆ ಅಷ್ಟೇ ತಾನೇ, ಸೊ ಮಾಡ್ಬೋದು, ಏನು ತೊಂದರೆ ಇಲ್ಲ, ಮಾಡು ಅಂತಕ್ಕಂತಹ ಒಂದು ಭಾವನೆ. ಅಂದರೆ ಅದನ್ನು ತಿಳ್ಕೋಬೇಕು ಅಂತಕ್ಕಂತಹ ಒಂದು ಸ್ಥಿತಿ ರಾಹು ಕೊಡ್ತಾ ಹೋಗ್ತಾನೆ. ಆದರೆ ಗುರು ಏನು ಮಾಡ್ತಾರೆ, ನನಗಾಗುತ್ತಾ, ಯಾರಾದರೂ ನನಗೆ ಗೈಡೆನ್ಸ್ ಕೊಡ್ತಾರಾ, ಸರಿಯಾದ ಮಾರ್ಗದರ್ಶನ ಸಿಗುತ್ತಾ ನನಗೆ ಅಲ್ಲಿ ಹೋದಾಗ, ಆ ಡ್ರೈವಿಂಗ್ ಮಾಡಬೇಕಾದ್ರೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಅಲ್ಲೆಲ್ಲ ನನಗೆ ಅರ್ಥ ಆಗುತ್ತಾ, ಸೊ ಈ ತರಹದ ಯೋಚನೆ ಗುರು ಮಾಡೋ ಥರ ಮಾಡ್ತಾರೆ. ಅಂದರೆ ರಾಹು ಏನು ಮಾಡ್ತಾನೆ, ಅಲ್ಲಿ ರಿಸರ್ಚ್ ಮಾಡು, ಆಗುತ್ತೆ, ಏನಾದರೂ ಆಗಲಿ ಬಿಡು, ನೋಡ್ಕೊಳ್ಳೋಣ, ಮುಂದೆ ಆದರೆ ಆಗುತ್ತೆ ಅಂತಕ್ಕಂತಹ ಮನೋಭಾವನೆ ರಾಹು ಬರೆಸ್ತಾನೆ ನಮ್ಮ ಮನಸ್ಸಿನಲ್ಲಿ. ಸೊ ಇದು ನಿಮ್ಗೆ ಅರ್ಥ ಆಗಿದೆ ಅಂತ ನಾನು ಅಂದ್ಕೊತಾ ಇದ್ದೀನಿ. ಅಂದರೆ ಆ ತರಹದ ಒಂದು ಮನಸ್ಸಿನಲ್ಲಿ ಯೋಚನೆಗಳನ್ನು ಬರೋ ಥರ ರಾಹು ಮಾಡ್ತಾರೆ ಮತ್ತು ಗುರು ಮಾಡ್ತಾರೆ. ಈಗ ಅರ್ಥ ಆಯ್ತಲ್ಲ, ರಾಹು ಲಕ್ಷಣ ಮತ್ತು ಗುರು ಲಕ್ಷಣ ನಿಮ್ಗೆ ಅರ್ಥ ಆಗಿದೆ ಅಂತ ನಾನು ಅಂದ್ಕೊತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಈ ಮತ್ತೆ ಗುರು ಮತ್ತು ರಾಹು ಏನು ಒಂದೇ ರಾಶಿಯಲ್ಲಿದ್ದಾಗ GURU CHANDALA YOGA ಇರ್ತಕ್ಕಂತಹ ವ್ಯಕ್ತಿಗಳು ಒಬ್ಬೊಬ್ಬರಿಗೆ ಒಂದೊಂದು ಥರ ಇರುತ್ತೆ, ಒಂದೊಂದು ರಾಶಿಯಲ್ಲಿ ಇರುತ್ತೆ, ಒಬ್ಬೊಬ್ಬರಿಗೆ ಒಂದೊಂದು ಡಿಗ್ರಿಯಲ್ಲಿ ಇರುತ್ತೆ, ಒಬ್ಬೊಬ್ಬರಿಗೆ ಪೂರ್ತಿ ಹತ್ರ ಇರುತ್ತೆ, ಒಬ್ಬೊಬ್ಬರಿಗೆ ಪೂರ್ತಿ ದೂರ ಇರುತ್ತೆ. ಸೊ ಆ ಒಂದು ಸ್ಥಿತಿಗತಿಗಳ ಮೇಲೆ, ಆಧಾರದ ಮೇಲೆ ಅವರಿಗೆ ಒಂದು ಫಲಿತಾಂಶಗಳು ಬರ್ತಾ ಇರುತ್ತೆ. ಅವರ ದಶಾಭುಕ್ತಿ ಕಾಲದಲ್ಲಿ ಒಳ್ಳೇದಾ ಕೆಟ್ಟದ್ದಾ ಅಂತಕ್ಕಂಥದ್ದು ಅಲ್ಲಿ ಗೊತ್ತಾಗುತ್ತೆ.
ನೋಡಿ, ನಾವೆಲ್ಲರಿಗೂ ಒಂದೇ ಥರ ರಿಸಲ್ಟ್ ಕೊಡುತ್ತೆ ಅಂತಕ್ಕಂಥ ತಪ್ಪು. ಆಮೇಲೆ ಇನ್ನೇನಾಗುತ್ತೆ ಅಂತಂದರೆ ಎಲ್ಲರೂ ಕೂಡ ಭಯ ಥರ, ಅಂದರೆ ಭಯ ಬರೋ ಥರ ಮಾಡಿಬಿಟ್ಟಿದ್ದಾರೆ. ಗುರು ಚಾಂಡಾಲ ದೋಷ ತುಂಬ ಕೆಟ್ಟದ್ದು, ಇದೇ ಥರ ತುಂಬಾ ನಿಮಗೆ ಮನಸ್ಸಿನಲ್ಲಿ ತುಂಬಿಟ್ಟಿದ್ದಾರೆ. ನೋಡಿ, ಇನ್ನೊಂದು ಉದಾಹರಣೆ ಕೊಡ್ತೀನಿ. ಒಂದು ಅರಣ್ಯದ ಒಂದು ಕಾಡಿನಲ್ಲಿ ಒಬ್ಬ ರಾಕ್ಷಸ ಇರ್ತಾನೆ. ಆ ರಾಕ್ಷಸ ಅಲ್ಲಿ ಇರ್ತಕ್ಕಂಥ ಜನಗಳಿಗೆಲ್ಲನೂ ಸಾಯಿಸ್ಬಿಟ್ಟು ದೋಚ್ಕೊಂಡು, ಆಭರಣ ಆಗಿರ್ಬೋದು, ದುಡ್ಡು ಆಗಿರ್ಬೋದು, ದೋಚ್ಕೊಂಡ್ಬಿಟ್ಟು ಅದರಲ್ಲಿ ಜೀವನ ಮಾಡ್ತಾ ಇರ್ತಾನೆ. ಅಂದರೆ ಅಷ್ಟು ಕಠೋರವಾಗಿರ್ತಕ್ಕಂತಹ ಕಳ್ಳ ರಾಕ್ಷಸ ಅಂತ ನಾವು ಕರಿತೀವಿ. ಸೊ ಅಲ್ಲಿ ಒಂದು ಸಲ ಆ ಒಂದು ವೃಕ್ಷದ ಕೆಳಗಡೆ ಒಬ್ಬ ಮಹರ್ಷಿ ಅಥವಾ ಋಷಿ ಕೂತ್ಕೊಂಡಿರ್ತಾರೆ. ಸೊ ಆ ರಾಹು ಮನಸ್ಸಿನಲ್ಲಿ ಏನಂತ ಯೋಚನೆ ಮಾಡ್ತಾನೆ ಅಂತಂದರೆ, ನಾವು ಇಷ್ಟೆಲ್ಲ ಮಾಡ್ತಾ ಇದೀವಲ್ಲ, ಈ ಮಹರ್ಷಿ ಹತ್ರ ಏನಿದೆ, ಇಷ್ಟು ನಾಲೆಡ್ಜ್ ಎಲ್ಲ ಇರುತ್ತೆ ಅಲ್ಲ ಇವ್ರಿಗೆ, ಈ ಮಹರ್ಷಿ ಹತ್ರ ನಾವೇನಾದ್ರೂ ತಿಳ್ಕೊಬೇಕಲ್ಲ. ಸೊ ಈ ಥರ ಯೋಚನೆ ಬರುತ್ತೆ ರಾಹುವಿಗೆ. ಅಂದರೆ ರಾಹು ಇರ್ತಕ್ಕಂಥ ಆ ಒಂದು ಮನಸ್ಸಿನಲ್ಲಿ, ಆ ಒಂದು ರಾಕ್ಷಸನ ಮನಸ್ಸಿನಲ್ಲಿರ್ತಕ್ಕಂತಹ ರಾಹು ಆ ಥರ ಯೋಚನೆ ಮಾಡೋ ಥರ ಮಾಡ್ತಾನೆ. ಆದರೆ ಇಲ್ಲೊಂದು ಇನ್ನೊಂದು ನಾನು ಮಾಹಿತಿ ನಿಮಗೆ ಕೊಡ್ತಾ ಹೋಗ್ತೀನಿ. ಆ ಮಹರ್ಷಿ ಹತ್ರ ಆ ಕಳ್ಳ ಅಥವಾ ರಾಕ್ಷಸ ಹೋದಾಗ ಆ ಮಹರ್ಷಿನೇ ರಾಕ್ಷಸನ್ ಥರ ಆ ಮಾರ್ಪಾಟು ಆಗ್ತಾನ ಅಥವಾ ರಾಕ್ಷಸನೇ ಮಹರ್ಷಿ ಥರ ಗುಣ ತಗೊಳ್ತಾನ? ಇಲ್ಲಿ ನಿಮಗೆ ಅರ್ಥ ಆಗಿರಬೇಕು. ಅಂದರೆ ಅಷ್ಟು ಪವಿತ್ರವಾಗಿರ್ತಕ್ಕಂತಹ ಗುರು ಖಂಡಿತವಾಗಿಯೂ ಆ ರಾಕ್ಷಸನೇ ಆ ಗುರುವಿನ ಸ್ವಭಾವವನ್ನು ತಗೊಳ್ತಾನೆ, ಆ ಗುರುವಿನ ಒಂದು ಪ್ರಚೋದನೆ ಮಾಡ್ಕೊಳ್ತಾನೆ, ಆ ಗುರು ಥರನೇ ನಾನು ಆಗಬೇಕು ಅಂತಕ್ಕಂತಹ ಭಾವನೆ ಆ ಒಂದು ರಾಕ್ಷಸನಲ್ಲಿ ಬರುತ್ತೆ ಅಂತಕ್ಕಂತಹ ಒಂದು ಉದಾಹರಣೆ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಅಂದರೆ ಆ ಒಂದು ಕಳ್ಳ ಆ ಮಹರ್ಷಿ ಹತ್ರ ಹೋದಾಗ ಆ ಮಹರ್ಷಿನೇ ಕಳ್ಳಂತರ ಬದಲಾವಣೆ ಆಗ್ತಾನ ಅಥವಾ ಕಳ್ಳ ಮಹರ್ಷಿ ಥರ ಯೋಚನೆ ಮಾಡಿ ಆ ಒಂದು ವ್ಯಕ್ತಿತ್ವ ರೂಪಿಸ್ಕೊಳ್ತಾರ ಅಂತಂದರೆ, ಖಂಡಿತವಾಗಿಯೂ ಆ ಒಂದು ಕಳ್ಳನೇ ಆ ಒಂದು ಮಹರ್ಷಿ ಥರ ಆ ಒಂದು ಸಾಧುವಿನ ಲಕ್ಷಣಗಳನ್ನು ನಾನು ತಗೋಬೇಕು, ಅದರಲ್ಲಿ ಏನಿದೆ ತಿಳ್ಕೋಬೇಕು ಅಂತಕ್ಕಂತಹ ಭಾವನೆ ಈ ಒಂದು ಕಳ್ಳನಲ್ಲಿ ಬರ್ತಾ ಹೋಗುತ್ತೆ. ಅಂದರೆ ಆ ಒಂದು ರಾಹು ರಾಹುವಿನ ಸ್ವಭಾವ ಯಾವ ಥರ ಇರುತ್ತೆ ಅಂತಂದರೆ, ಯಾವ ಗ್ರಹದ ಜೊತೆ ಇರ್ತಾರೋ ಆ ಗ್ರಹದ ಒಂದು ಇಂಪ್ಯಾಕ್ಟ್ ಇವ್ರು ತಗೊತಾರೆ. ಗುರು ಜೊತೆ ಇದ್ದರೆ ಗುರು ಥರ, ಬುಧನ ಜೊತೆ ಇದ್ದರೆ ಬುಧ ಥರ, ಸೂರ್ಯನ ಜೊತೆ ಇದ್ದರೆ ಸೂರ್ಯನ ಥರ, ಈ ತರಹ ಒಂದು ಫಲಿತಾಂಶಗಳನ್ನು ತಗೊಂಡ್ಬಿಟ್ಟು ಅವರು ನಮ್ಮ ದಶಾಭುಕ್ತಿಗಳ ಕಾಲದಲ್ಲಿ ಕೊಡ್ತಾ ಹೋಗ್ತಾರೆ ಅಂತ ಅರ್ಥ. ಅಂದರೆ ನಿಮ್ಗೆ ಅರ್ಥ ಆಗಿರಬೇಕು ರಾಹುವಿನ ಸ್ವಭಾವ ಎಷ್ಟು ಥರ ಇರುತ್ತೆ ಅಂತಂದರೆ, ತಿಳ್ಕೋಬೇಕು. ನಾನು ಅದನ್ನು, ಅವನು ಎಷ್ಟೇ ಕಳ್ಳ ಆಗಿರಲಿ, ನಾನು ಅದನ್ನು ತಿಳ್ಕೋಬೇಕು, ಅದನ್ನು ನಾನು ತಿಳ್ಕೊಂಡ್ಬಿಟ್ಟು ಅದನ್ನು ನಾನು ಅಳವಡಿಸ್ಕೋಬೇಕು ಅಂತಕ್ಕಂತಹ ಭಾವನೆ ಕೂಡ ರಾಹುವಿನಲ್ಲಿ ಇರುತ್ತೆ ಅಂತಂದು ನಾನು ನಿಮಗೆ ಹೇಳ್ತಾ ಇದ್ದೀನಿ.
ನೋಡಿ, ಇಲ್ಲಿ ಗುರು ಚಾಂಡಾಳ ಯೋಗ ಇದ್ದಂಥವ್ರಿಗೆ ಅದ್ಭುತವಾಗಿರ್ತಕ್ಕಂತಹ ಜ್ಞಾನ ಇರುತ್ತೆ ಸ್ನೇಹಿತರೆ. ಯಾಕೆಂದರೆ ಗುರು ಅಂದರೆ ಟೀಚರ್, ಗೈಡೆನ್ಸ್, ರಾಹು ಅಂದರೆ ಆಸೆ. ಆ ಗೈಡೆನ್ಸ್ನ ನಾನು ತಗೋಬೇಕು, ನಾನು ಏನಾದರೂ ಕಲಿಬೇಕು, ಹೊಸದನ್ನು ಕಲಿಬೇಕು. ರಾಹು ಅಂದರೆ ಟೆಕ್ನಿಕಲ್, ಒಂದು ಆ್ಯಂಪ್ಲಿಫಿಕೇಷನ್, ಅಂದರೆ ನಾನು ಅದನ್ನು ಗ್ರಹಿಸ್ಕೋಬೇಕು. ಛಾಯಾಗ್ರಹ ಅಂತ ಕರಿತೀವಿ, ಮಾಯಾಕಾರಕ ರಾಹು ಅಂತಂದರೆ ಅದನ್ನು ನಾನು ಪಡ್ಕೋಬೇಕು ಅಂತಕ್ಕಂತಹ ಭಾವನೆ ಹುಟ್ಟಿಸ್ತಕ್ಕಂತಹ ಗ್ರಹ ಆಗಿರ್ತಾರೆ. ನೋಡಿ, ಈ ಗುರು ಚಾಂಡಾಲ ಯೋಗ ಇರ್ತಕ್ಕಂಥವರಲ್ಲಿ ತುಂಬ ಜನ ಸೈಂಟಿಸ್ಟ್ಗಳಿದ್ದಾರೆ, ತುಂಬ ಜನ ರಾಜಕೀಯ ವ್ಯಕ್ತಿಗಳಿದ್ದಾರೆ, ತುಂಬ ಜನ ಸಾಧುಗಳಿದ್ದಾರೆ. ಆಮೇಲೆ ತುಂಬ ಇಲ್ಲಿ ಏನಾಗುತ್ತೆ ಅಂತಂದರೆ ಕೆಮಿಕಲ್ ಓರಿಯೆಂಟೆಡು, ಥರ್ಮಲ್ ಇಂಜಿನಿಯರಿಂಗ್ ಮಾಡಿರ್ತಕ್ಕಂಥವ್ರು. ಸೊ ಈ ಥರ ಪ್ರೊಫೆಷನಲ್ಲಿ, ಆಮೇಲೆ ಹೊಸದಾಗಿ ಏನಾದರೂ ಒಂದು ಔಷಧಿಯನ್ನು ಕಂಡುಹಿಡಬೇಕಂತಂದ್ರೆ ಅಂಥವರ ಜಾತಕದಲ್ಲೂ ಕೂಡ ರಾಹು ಮತ್ತು ಗುರುವಿನ ಏನು ಯುತಿ ಇರುತ್ತೆ, ಗುರು ಚಾಂಡಾಲ ಯೋಗ ಇರ್ತಕ್ಕಂಥವ್ರು ಕೂಡ ಇರ್ತಾರೆ. ಅಂದರೆ ಛಾಯಾಗ್ರಹ ಅಂತ ನಾವು ಕರಿತೀವಿ, ರಾಹುವನ್ನು ಛಾಯಾಗ್ರಹ ಅಂತ ನಾವು ಕರಿತೀವಿ. ಅವರು ಯಾವ ಗ್ರಹದ ಜೊತೆ ಇದ್ದರೆ ಅದನ್ನು ಆ್ಯಂಪ್ಲಿಫಿಕೇಶನ್ ಹಂಗೆ ಅಟ್ರ್ಯಾಕ್ಟ್ ಮಾಡ್ಕೊಂಡ್ಬಿಡ್ತಾರೆ. ಅಟ್ರ್ಯಾಕ್ಟ್ ಮಾಡ್ಕೊಂಡ್ಬಿಟ್ಟು ಆ ರಾಹು ಆ ದಶಾಭುಕ್ತಿಗಳ ಕಾಲದಲ್ಲಿ ಅವರೇ ಕೊಡ್ತಕ್ಕಂತಹ ಒಂದು ಸ್ಥಿತಿ ಅವರು ಇದು ಮಾಡ್ತಾರೆ. ಇಲ್ಲಿ ನೋಡಿ, ಇಲ್ಲಿ ನಾನು ಆವಾಗಲೇ ಹೇಳಿದೆ, ದೊಡ್ಡ ದೊಡ್ಡ ಫಿಲಿಮ್ ಆ್ಯಕ್ಟರ್ಸಲ್ಲಿ ಇರುತ್ತೆ, ಬಿಸ್ನೆಸ್ ಮ್ಯಾಗ್ನೆಟಲ್ಲಿ ಇರುತ್ತೆ, ರಾಜಕೀಯ ವ್ಯಕ್ತಿಗಳ ಜೊತೆ ಇರುತ್ತೆ, ರಾಜಕೀಯ ವ್ಯಕ್ತಿಗಳ ಜಾತಕದಲ್ಲೂ ಇರುತ್ತೆ ಗುರುಚಾಂಡಾಲ ಯೋಗ, ಸೈಂಟಿಸ್ಟುಗಳಲ್ಲೂ ಕೂಡ ಇರುತ್ತೆ ಅಂತಲೇ ಇಲ್ಲಿ ತಿಳ್ಕೊಬೇಕು. ಮತ್ತು ಬಡವರಿಗೂ ಇರುತ್ತೆ, ಭಿಕ್ಷುಕರು ಏನು ನಾವು ರೋಡ್ ಸೈಡಲ್ಲಿ ನಾವು ನಿರ್ಗತಿಕರು, ಭಿಕ್ಷುಕರಿಗೂ ಕೂಡ ಈ ಒಂದು ದೋಷ ಇರುತ್ತೆ. ಮತ್ತು ಅವ್ರು ಯಾಕೆ ಈ ಥರ, ಮತ್ತು ರಾಜಕೀಯ ವ್ಯಕ್ತಿಗಳಿಗೆ ಯಾಕೆ ಆ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ಆ ಒಂದು ಎಕ್ಸಾಂಪಲ್ ಕೊಟ್ಬಿಟ್ಟು ನಾನು ಒಂದು ವಿಡಿಯೋನ ನಾನು ನಿಮಗೆ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ಅಂದರೆ ಇಲ್ಲೇನಾಗುತ್ತೆ ಅಂತಂದರೆ ನೋಡಿ, ರಾಹು ಅಂದರೆ ಅನ್ಕನ್ವೆನ್ಷನಲ್, ಅಂದರೆ ಅವರು ಸಾಂಪ್ರದಾಯಿಕವನ್ನು, ಅಂದರೆ ಅವ್ರಿಗೆ ಸಾಂಪ್ರದಾಯಿಕ ಪದ್ಧತಿಗಳನ್ನು ನಾನು ಫಾಲೋ ಮಾಡಬೇಕು ಅಂತಕ್ಕಂತಹ ಭಾವನೆ ಇರೋದಿಲ್ಲ ಸ್ನೇಹಿತರೆ. ರಾಹು ಯಾರ ಜಾತಕದಲ್ಲಿ ರಾಹುವಿನ ಪ್ರಭಾವ ಜಾಸ್ತಿ ಇರುತ್ತೆ ನೀವು ನೋಡ್ಕೋಬೋದು. ಸೊ ಅವರು ಒಂದು ಸಂಪ್ರದಾಯ ಇದನ್ನೆಲ್ಲ ಫಾಲೋ ಮಾಡಲ್ಲ. ಅವ್ರೇನಿದ್ರು ಹೊಸದಾಗಿ ಕಂಡುಹಿಡಬೇಕು, ಏನಾದರೂ ಹೊಸದನ್ನು ಕಂಡುಹಿಡಬೇಕು, ರಿಸರ್ಚ್ ಮಾಡಬೇಕು, ನಾನು ಇನ್ನೊಂದು ಏನಾದರೂ ಅಧ್ಯಯನ ಮಾಡಬೇಕು ಅಂತಕ್ಕಂತಹ ಭಾವನೆ ಮಾತ್ರ ಇರುತ್ತೆ ಅವರು. ಅಂಥದ್ರಲ್ಲಿ ಅದರಲ್ಲೂ ಈ ಕಲಿಯುಗದಲ್ಲಿ ಈ ಒಂದು ರಿಸರ್ಚ್, ಹೊಸ ಹೊಸ ಫೋನ್ಗಳಾಗಿರ್ಬೋದು, ಟೆಕ್ನಿಕಲ್ ಆಗಿರ್ಬೋದು, ನಾಲೆಡ್ಜು, ಕಂಪ್ಯೂಟರ್ ಸಿಸ್ಟಮ್ಸ್ ಆಗಿರ್ಬೋದು, ಮತ್ತು ಈ ಒಂದು ಸಾಫ್ಟ್ವೇರ್ ಓರಿಯೆಂಟೆಡ್ ಆಗಿರ್ಬೋದು, ಈ ಒಂದು ನೆಟ್ವರ್ಕಿಂಗ್ ಆಗಿರ್ಬೋದು. ಸೊ ಈಗಾಗಲೇ ನೋಡಿ, ನಾವು 5G ಬರ್ತಾ ಇದೆ, 4G ಆಯಿತು, 5G ಬರ್ತಾ ಇದೆ. ಸೊ ಈ ಥರ ಹೊಸ ಹೊಸದನ್ನು ನಾವು ಕಂಡುಹಿಡಬೇಕು, ಹೊಸದನ್ನು ತಿಳ್ಕೋಬೇಕು ಅಂತಕ್ಕಂತಹ ಒಂದು ಒಂದು ಇದನ್ನ ಆಸೆಯನ್ನು ಕೊಡ್ತಕ್ಕಂತಹ ಗ್ರಹ ರಾಹು ಆಗಿರ್ತಾರೆ ಸ್ನೇಹಿತರೆ. ಅಂದರೆ ಗುರು ಚಾಂಡಾಳ ಯೋಗ ಇರ್ತಕ್ಕಂಥವ್ರಿಗೆ ಎಲ್ಲರಿಗೂ ಒಂದೇ ಥರ ಸ್ಥಿತಿ ಇರೋದಿಲ್ಲ. ಅವರಿಬ್ಬರ ಲಕ್ಷಣಗಳನ್ನು ನಾನು ನಿಮಗೆ ಹೇಳಿದ್ದೀನಿ. ಗುರು ಏನಾದರೂ ನಿಮ್ಮ ಜಾತಕದಲ್ಲಿ ಚೆನ್ನಾಗಿದ್ದರೆ, ರಾಹುವಿನ ಜೊತೆ ಇದ್ದಾಗ ಗುರುವಿನ ಥರನೇ ಇವರು ಫಲ ಕೊಡ್ತಾರೆ. ಅವರು ಒಳ್ಳೆ ಫಲ ಕೊಡ್ತಾರೆ ತಾನೆ, ಅವರು ಇವರು ಕೂಡ ಒಳ್ಳೆ ಫಲ ಕೊಡ್ತಾರೆ. ಗುರು ಏನಾದರೂ ಕೆಟ್ಟು ಹೋಗಿದ್ದಾಗ, ಅವ್ರೇನಾದರೂ ಕಡಿಮೆ ಡಿಗ್ರಿಯಲ್ಲಿದ್ದು, ಅವರು ಯೋಗಕಾರಕ ಅಲ್ಲದೆ ಅವಯೋಗಕಾರಕ ಆಗಿದ್ದಾಗ, ಆರನೇ ಮನೆ ಅಧಿಪತಿಯಾಗಿ ಆರನೇ ಮನೆ ಇದ್ದಾಗ, ರಾಹು ಕೂಡ ಅಲ್ಲಿದ್ದಾಗ ರೋಗ ಕೊಡ್ತಕ್ಕಂಥದ್ದು. ಅಂದರೆ ಏನಾದರೂ ಒಂದು ಆರೋಗ್ಯದಲ್ಲಿ ವ್ಯತ್ಯಾಸಗಳನ್ನ ಕೊಡ್ತಕ್ಕಂಥದ್ದು. ಗುರು ಅಂತಂದರೆ ಏನು? ಕೊಡ್ತಾನೇ ಇರೋದು, ಸ್ಟಾಪ್ ಇರೋದಿಲ್ಲ. ಅವರು ಒಳ್ಳೆಯದನ್ನಾಗಲಿ ಕೆಟ್ಟದ್ದನ್ನಾಗಲಿ ಕೊಡ್ತಾನೆ ಮಾಡ್ತಾನೇ ಇರ್ತಾರೆ. ಈಗ ಗುರು ಯಾರ ಜಾತಕದಲ್ಲಿ ಚೆನ್ನಾಗಿದ್ರೆ ನೀವು ಯೋಚನೆ ಮಾಡಿ ಬೇಕಾದರೆ ತಿಳ್ಕೊಳ್ಳಿ, ದುಡ್ಡು ಬರ್ತಾನೇ ಇರುತ್ತೆ ಅವ್ರಿಗೆ. ಅಂದರೆ ಆ ಗುರು ಅಂತಂದರೆ ತಡೆ ಇಲ್ಲ, ಅವ್ರು ಬರ್ತಾನೇ ಇರುತ್ತೆ, ಫ್ಲೋ ಆಗ್ತಾನೇ ಇರುತ್ತೆ. ಸೊ ಅದೇ ಥರನೇ ರಾಹು ಕೂಡ ಅವರಲ್ಲಿ ಇರ್ತಕ್ಕಂಥದ್ದನ್ನು ತೊಗೊಂಡ್ಬಿಟ್ಟು ಇವರು ಕೂಡ ಅದೇ ಥರನೇ ನಿಮಗೆ ಜಾತಕದಲ್ಲಿ ಕೊಡ್ತಾ ಹೋಗ್ತಾರೆ ಅಂತ ಹೇಳ್ಬಿಟ್ಟು ನಾನು ಇದನ್ನು ಎಕ್ಸ್ಪ್ಲೇನ್ ಮಾಡಿದ್ದು. ಸೊ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ಇದ್ರ ಬಗ್ಗೆ ತುಂಬ ಇನ್ನೂ ಆಳವಾಗಿ ನಾನು ನಿಮಗೆ ಹೇಳೋದು ಪ್ರಯತ್ನ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.